ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮವನ್ನು ಪ್ರತಿನಿತ್ಯ ವೀಕ್ಷಿಸ್ತಾ ಇದ್ದೀರಾ. ಅದೇ ರೀತಿಯ ಒಂದು ಉತ್ತಮ ಪ್ರತಿಕ್ರಿಯೆ ಕೂಡ ನೀಡ್ತಾ ಇದ್ದೀರಾ ಮತ್ತು ಸಾಕಷ್ಟು ಮನೆಯಲ್ಲೇ ನಿಮ್ಮ ಆರೋಗ್ಯವನ್ನು ಸರಿಪಡಿಸ್ಕೊಳ್ತಾ ಇದ್ದೀರಾ ಕೂಡ. ಅದರ ಸಾಕಷ್ಟು ಮಾಹಿತಿ ಕೂಡ ನಮಗೆ ತಿಳಿದು ಬರ್ತದೆ. ಅದೇ ರೀತಿ ಎಲ್ಲ ದೇಹದ ಪ್ರತಿಯೊಂದು ಸಮಸ್ಯೆಗೂ ಅತಿ ಮುಖ್ಯವಾಗಿ ಕಾರಣ ಆಗುವಂಥ ಒಂದು ಸಮಸ್ಯೆಗಳ ಬಗ್ಗೆ ತಿಳಿಸೋಣ. ಈ ಮೂತ್ರ ಮತ್ತು ಮಲ ವಿಸರ್ಜನೆ ಸರಿಯಾಗಿ ಆಗಿಲ್ಲ ಅಂತ ಹೇಳಿದ್ರೆ ಯಾವೆಲ್ಲ ತೊಂದರೆಗಳನ್ನು ನೀವು ಎದುರಿಸ್ಬೇಕಾಗತ್ತೆ, ಮಲ ಮೂತ್ರದ ವಿಸರ್ಜನೆ ದೇಹಕ್ಕೆ ಎಷ್ಟು ಅವಶ್ಯಕತೆ ಇದೆ, ಇದರ ಎಷ್ಟು ಸಮಯಕ್ಕೆ ಒಮ್ಮೆ ಮಲ ಮತ್ತು ಮೂತ್ರ ವಿಸರ್ಜನೆ ಆಗಿದ್ರೆ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಅದು ಆಗದೇ ಇರೋದ್ರಿಂದ ಅನಾಹುತಗಳೇನು, ಇವೆಲ್ಲದರ ಮಾಹಿತಿ ನೀವು ತಿಳಿದ್ರೆ ಮಾತ್ರ ಯಾವುದೇ ಅನಾರೋಗ್ಯವನ್ನು ನೀವು ಬಹುಬೇಗ ಸರಿಪಡಿಸ್ಕೊಳ್ಳಿಕ್ಕೆ ಇದು ಸಹಾಯವನ್ನು ಮಾಡುತ್ತೆ. ದೇಹ ಚೆನ್ನಾಗಿ ತನ್ನ ಕಾರ್ಯವನ್ನು ನಿಭಾಯಿಸ್ತಾ ನಿಮ್ಮ ಜೊತೆಯಲ್ಲಿ ಸದಾ ಸಂತೋಷದಿಂದ ನೆಮ್ಮದಿಯಿಂದ ಎಷ್ಟೇ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಸುಸ್ತಾಗದೇ ಇರೋ ಥರ ಈ ನೆಮ್ಮದಿಯುತ ಜೀವನ ಬೇಕಂದರೆ ಆರೋಗ್ಯ ಚೆನ್ನಾಗಿರಬೇಕು. ನೀವು ಎಷ್ಟೇ ಹಣ ಸಂಪಾದನೆ ಮಾಡಿದ್ರೂ ಕೂಡ ಆರೋಗ್ಯ ಒಂದು ಚೆನ್ನಾಗಿಲ್ಲ ಅಂದಾಗ ಜೀವನದ ನೆಮ್ಮದಿ ಹಾಳಾಗ್ತದೆ. ಈ ಆರೋಗ್ಯ ಹಾಳಾಗೋದು ಎಲ್ಲಿ ಅಂತ ಹುಡುಕ್ದಾಗ ಎರಡೇ ಕಾರಣ. ಒಂದು, ದೇಹದ ಅಶುದ್ಧತೆ ಅಂತ ಹೇಳ್ತೀವಿ. ದೇಹದಲ್ಲಿ ಇನ್ಫೆಕ್ಷನ್, ಸೋಂಕುಗಳು ಹೆಚ್ಚಾಗಿದೆ ಅಂತ ಹೇಳ್ತೀವಿ. ಇದು ಒಂದು ಮೂಲ ಕಾರಣ ಆಗ್ತದೆ. ಎರಡನೇದು ಅಪೌಷ್ಟಿಕತೆ ಅಂತ ಹೇಳ್ತೀವಿ. ಇದು ಎರಡು ಕಾರಣಗಳನ್ನು ಬಿಟ್ಟು ಮತ್ತೆ ಯಾವ ಕಾರಣಗಳು ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರೋದಿಲ್ಲ. ಸೊ ಈ ಒಂದು ಅಶುದ್ಧತೆ ಅನ್ನೋ ಒಂದು ವಿಚಾರವನ್ನು ತೆಗೆದುಕೊಂಡಾಗ ಬರುವಂಥ ಮಾಹಿತಿ ಮಲ ಮತ್ತು ಮೂತ್ರ ವಿಸರ್ಜನೆ ಎಷ್ಟು ಆಗಬೇಕಿತ್ತು, ಎಷ್ಟು ಆಗ್ತಾ ಇದೆ, ಯಾಕೆ ಆಗಿಲ್ಲ, ಅದು ಆಗದೆ ಇರೋದ್ರಿಂದ ಏನಾಯಿತು, ಇಲ್ಲೇ ಇದೆ ನಿಮ್ಮ ಮೂಲ. ಸೊ ಈ ಮಲ ಮೂತ್ರ ವಿಸರ್ಜನೆ ಸರಿಯಾಗಿ ಆಗಿಲ್ಲ ಅಂದಾಗ ನಿಮ್ಮ ದೇಹದಲ್ಲಿ ಸೋಂಕು ಉತ್ಪತ್ತಿ ಹೆಚ್ಚಾಗ್ತದೆ, ದೇಹದಲ್ಲಿ ಕೊಳೆಯುವಿಕೆ ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಒತ್ತಡ ಹೆಚ್ಚಾಗ್ತಾ ಹೋಗುತ್ತೆ, ಉಷ್ಣತೆ ಹೆಚ್ಚಾಗ್ತಾ ಹೋಗುತ್ತೆ, ರಕ್ತದ ಅಶುದ್ಧತೆ ಹೆಚ್ಚಾಗ್ತಾ ಹೋಗುತ್ತೆ, ಅಂಗಾಂಗಗಳಿಗೆ ಸೋಂಕು ತಗುಲ್ತಾ ಹೋಗುತ್ತೆ, ಅಂಗಾಂಗಗಳ ಕಾರ್ಯಕ್ಷಮತೆ ಹಾಳಾಗ್ತದೆ, ಅಂಗಾಂಗಗಳ ವೈಫಲ್ಯಕ್ಕೆ ಕಾರಣ ಆಗ್ತದೆ ಮತ್ತು ಕೆಟ್ಟ ರಕ್ತದೋಷ ಹೆಚ್ಚಾಗ್ತಾ ಹೋಗುತ್ತೆ. ರಕ್ತದೋಷದಿಂದ ದೇಹದಲ್ಲಿ ದುರ್ಮಾಂಸಗಳು ಬೆಳೀಲಿಕ್ಕೆ ಶುರುವಾಗುತ್ತೆ ಮತ್ತು ರಕ್ತದ ಅಡೆತಡೆ ಅಂದರೆ ರಕ್ತ ಸಂಚಾರ ಆಗುವಂಥ ಜಾಗಗಳಲ್ಲಿ ಸಂಚಾರದ ಕೊರತೆ ಉಂಟಾಗುತ್ತೆ. ನರದ ಒಂದು ಜಾಗಗಳಲ್ಲಿ ನರದಲ್ಲಿ ಏನು ರಕ್ತ ಹರಿತಾ ಇದೆ, ನರ ರೂಟ್ಸ್ ಅಂತ ಹೇಳ್ತೀವಿ. ಸೊ ಇಲ್ಲಿ ರಕ್ತ ಸಂಚಲನದ ಕೊರತೆಯನ್ನು ನಾವು ಎದುರಿಸ್ಬೇಕಾಗತ್ತೆ. ಬಿ ಪಿ ಹೆಚ್ಚಾಗ್ತಕ್ಕಂಥದ್ದು, ಹೃದಯ ದೋಷಗಳು, ಹೃದಯದಲ್ಲಿ ಸಮಸ್ಯೆಗಳು ಕಾಣುವಂಥದ್ದು, ಕಿಡ್ನಿ ವೈಫಲ್ಯಗಳು, ಯಕೃತ್ನ ವೈಫಲ್ಯಗಳು, ಆಸಿಡಿಟಿ, ಗ್ಯಾಸ್ಟ್ರಿಕ್, ಮಲಬದ್ಧತೆ, ಹೊಟ್ಟೆ ಉಬ್ಬರ, ಉಷ್ಣತೆ, ನಿದ್ರಾಹೀನತೆ, ಮೈಯಲ್ಲಿ ಉರಿ ಶುರುವಾಗ್ತಾ ಇದೆ, ಪಾದ ಉರಿ ಆಗ್ತದೆ, ನರಗಳು ಸೆಳೆತ ಆಗ್ತಾ ಇದೆ, ಸೊಂಟ ನೋವು ಬರ್ತಿದೆ, ಸಂದುಗಳಲ್ಲಿ ನೋವಾಗ್ತಿದೆ, ವಿಪರೀತ ಆಗಾಗ ಜ್ವರ ಬರ್ತಿದೆ, ಶೀತ ನೆಗಡಿ ಬರುತ್ತೆ, ಅಸ್ತಮ ಆಗ್ತಿದೆ, ನೋಡಿ ಎಷ್ಟೆಲ್ಲ ಕಾಯಿಲೆಗಳು. ಈ ಎರಡು ಮಲ ಮತ್ತು ಮೂತ್ರ ವಿಸರ್ಜನೆ ಸರಿಯಾಗಿ ಆಗಿಲ್ಲ ಅಂದರೆ ಒಟ್ಟಾರೆ ನಾಲ್ಕು ಸಾವಿರ ಕಾಯಿಲೆಗಳು ನಿಮ್ಮನ್ನು ಕಾಡ್ತಾ ಹೋಗುತ್ತೆ.
ಕಾರಣ ಅಶುದ್ಧತೆ, ದೇಹ ಕೊಳೆಯುವಿಕೆ, ದೇಹದಲ್ಲೇ ಒಂದಷ್ಟು ಸೋಂಕುಗಳನ್ನು ಉತ್ಪತ್ತಿ ನೀವು ಮಾಡ್ಕೊಳ್ತಾ ಇದ್ದೀರಾ ಅಂತ ಅರ್ಥ. ಈಗ ಮೂತ್ರ ವಿಸರ್ಜನೆ ಸಂದರ್ಭದಲ್ಲಿ ನಿಮಗೆ ಉರಿ ಮೂತ್ರ ಕಾಣಿಸ್ಕೊಳ್ಳುತ್ತೆ. ಅವಾಗ ನೀವೇನು ಹೇಳ್ತೀರಾ, ನನ್ನ ದೇಹ ಉಷ್ಣ ಆಗಿದೆ, ಮೂತ್ರ ಉರಿ ಬರ್ತಾ ಇದೆ, ಉರಿ ಮೂತ್ರ ಆಗ್ತಾ ಇದೆ, ಹಳದಿ ಆಗ್ತಾ ಇದೆ, ವಾಸನೆ ಜಾಸ್ತಿ ಆಗ್ತಾ ಇದೆ. ಕೆಲವು ಬಾರಿ ರಕ್ತ ಸಹಿತ ಮೂತ್ರ ಕೂಡ ನಾವು ನೋಡಬೇಕಾಗತ್ತೆ. ಇನ್ನು ಒಂದು ಕಡೆ ಯೋಚನೆ ಮಾಡುವಾಗ ಮಲ ವಿಸರ್ಜನೆಯಲ್ಲಿ ಬಿಗಿ ಆಗ್ತಾ ಇದೆ, ಕಷ್ಟ ಮಲ ಆಗ್ತಾ ಇದೆ, ರಕ್ತಸ್ರಾವ ಆಗ್ತಾ ಇದೆ, ಗೊಣ್ಣೆಯುಕ್ತ ಅಂದರೆ ಆಮಯುಕ್ತ ಮಲ ವಿಸರ್ಜನೆ ಆಗ್ತಾ ಇದೆ, ಮಲ ವಿಸರ್ಜನಾ ಸಂದರ್ಭದಲ್ಲಿ ತುಂಬ ನಾ ಕಷ್ಟಪಡ್ತೀನಿ, ನನ್ನ ದೇಹ ಉಷ್ಣವಾಗಿದೆ ಅನ್ನೋ ಮಾತನ್ನು ನೀವು ಹೇಳ್ತೀರಾ. ಆದರೆ ಉಷ್ಣ ಆಗಿರೋದ್ರಿಂದ ಮಲ ವಿಸರ್ಜನೆ ಕಷ್ಟ ಆಗಲಿಲ್ಲ ಅಥವಾ ಉಷ್ಣ ಆಗಿದ್ರಿಂದ ಮೂತ್ರ ವಿಸರ್ಜನೆ ಸಮಸ್ಯೆ ಬಂದಿಲ್ಲ. ಯಾವಾಗ ನಿಮ್ಮ ದೇಹದಲ್ಲಿ ಸರಿಯಾಗಿ ಮಲ ವಿಸರ್ಜನೆ ಆಗಲಿಲ್ಲ ಆಗ ಮೂತ್ರ ವಿಸರ್ಜನೆ ಸಮಸ್ಯೆ ಶುರುವಾಗತ್ತೆ. ಯಾವಾಗ ಸರಿಯಾಗಿ ಮೂತ್ರ ಮತ್ತು ಮಲ ವಿಸರ್ಜನೆ ಆಗಲಿಲ್ಲ ಆಗ ಉಷ್ಣ ಆಗತ್ತೆ. ಇಲ್ಲಿ ನಾವು ತಪ್ಪಾಗಿ ಯೋಚನೆ ಮಾಡ್ತೀವಿ, ಉಷ್ಣದಿಂದ ಮಲ ವಿಸರ್ಜನೆ ಸಮಸ್ಯೆ ಆಗಿಲ್ಲ, ಮಲ ಮತ್ತು ಮೂತ್ರ ವಿಸರ್ಜನೆ ಸರಿಯಾಗಿ ಆಗದೆ ತ್ಯಾಜ್ಯ ದೇಹದಲ್ಲಿ ಉಳಿದಿದ್ರಿಂದ ಉಷ್ಣ ಹೆಚ್ಚಾಗಿದೆ. ಆ ಉಷ್ಣ ದೋಷವನ್ನ ಈ ರೀತಿ ದೇಹ ಪ್ರತಿಕ್ರಿಯಿಸ್ತಾ ಇದೆ. ಅದಕ್ಕೆ ನಾವು ಏನು ಮಾಡಬೇಕು? ಔಷಧಿ ಹಾಕಬೇಕು. ಇದು ಪ್ರತಿಯೊಬ್ಬರು ಮಾಡ್ತಾ ಇರುವಂಥ ಸಮಸ್ಯೆ. ಏನಾದರೂ ಅದಕ್ಕೆ ಔಷಧಿ ಕೊಟ್ಬಿಡೋದು. ಔಷಧಿ ತಗೊಂಡಾಗ ಆ ಕ್ಷಣ ಮಾತ್ರ ಚೆನ್ನಾಗನ್ಸುತ್ತೆ, ಮತ್ತೆ ನಾಳೆ ಅದೇ ಸಮಸ್ಯೆ. ಸೊ ಇದನ್ನು ಮೂಲತಃ ತೆಗೆಯೋದು ಹೇಗೆ, ಅದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಒಬ್ಬ ವ್ಯಕ್ತಿ ದಿನದಲ್ಲಿ ಮೂರು ಮಲ ಆರು ಮೂತ್ರ ಕಂಪಲ್ಸರಿ ಮಾಡಲೇಬೇಕು. ಇದನ್ನು ನೀವು ಮಾಡ್ತಿಲ್ಲ ಅಂದಾಗ ಸಮಸ್ಯೆ ಹೆಚ್ಚಾಗ್ತದೆ. ಆದರೆ ಇತ್ತೀಚೆಗೆ ಇಪ್ಪತ್ನಾಲ್ಕು ಗಂಟೆಗೆ ಒಂದು ಮಲ ವಿಸರ್ಜನೆ, ಅಂದರೆ ದಿನದಲ್ಲಿ ಒಂದೇ ಮಲ ವಿಸರ್ಜನೆ, ಅದು ಕೂಡ ಸರಿಯಾಗಿ ಆಗ್ತಾ ಇಲ್ಲ, ಕಷ್ಟಪಡ್ತಾ ಇದ್ದೀರಾ, ಅಥವಾ ಅಲ್ಪ ಮಲ ಅಂತ ಹೇಳ್ತೀವಿ, ಕಷ್ಟ ಮಲ ಅಂತ ಹೇಳ್ತೀವಿ, ಕಠಿಣ ಕೋಷ್ಟ ಅಂತ ಹೇಳ್ತೀವಿ. ಎಷ್ಟೋ ಜನ ಎರಡು ದಿನಕ್ಕೆ, ಮೂರು ದಿನಕ್ಕೆ, ವಾರಕ್ಕೊಮ್ಮೆ ಮಲ ವಿಸರ್ಜನೆ ಮಾಡೋರು ಕೂಡ ಇದ್ದಾರೆ. ಇನ್ನು ಮೂತ್ರ ವಿಸರ್ಜನೆಯಲ್ಲಿ ಸಮಸ್ಯೆಗಳು ನೋಡ್ತೀವಿ. ನನಗೆ ನೀರು ಕುಡಿಬೇಕಂತಾನೆ ಅನ್ಸಲ್ಲ, ಮೂತ್ರಕ್ಕೆ ಹೋಗ್ಬೇಕಂತಾನು ಅನ್ಸಲ್ಲ, ಮೂತ್ರ ಸರಿಯಾಗಿ ಆಗ್ತಾ ಇಲ್ಲ, ದಿನಕ್ಕೆ ಎರಡು ಸರಿ ಮೂತ್ರ ವಿಸರ್ಜನೆ ಮಾಡಬಹುದಷ್ಟೆ. ಇನ್ನು ಕೆಲವರಿಗೆ ನನ್ನ ಮೂತ್ರವನ್ನು ಕಂಟ್ರೋಲ್ ಮಾಡೋ ಕೆಪಾಸಿಟಿನೇ ಇಲ್ಲ, ಅದಕ್ಕೆ ನಾನು ನೀರು ಕುಡಿಯಲ್ಲ, ಒಂದು ಲೋಟ ನೀರು ಕುಡಿದ್ರೆ ತಕ್ಷಣ ನನ್ನ ಮೂತ್ರ ವಿಸರ್ಜನೆಗೆ ಹೋಗ್ಬಿಡ್ಬೇಕು, ಅದನ್ನು ತಡೆಯೋ ಶಕ್ತಿ ನನಗಿಲ್ಲ, ಹಾಗಾಗಿ ನಾನು ನೀರು ಕುಡಿಯೋದಿಲ್ಲ. ಇದನ್ನು ಅವಸರ ಮೂತ್ರ ಅಂತ ಹೇಳ್ತೀವಿ, ಬಹುಮೂತ್ರ ಅಂತ ಹೇಳ್ತೀವಿ, ಫ್ರೀಕ್ವೆಂಟ್ ಯೂರಿನೇಷನ್ ಅಂತ ಕೂಡ ಹೇಳ್ತೀವಿ. ಇದೆಲ್ಲದಕ್ಕೂ ಕಾರಣ ನಿಮ್ಮ ದೇಹದ ಇನ್ಫೆಕ್ಷನ್. ಯಾವುದೇ ದೇಹ ತನ್ನ ಕಾರ್ಯವನ್ನು ಸರಿಯಾಗಿ ನಿಭಾಯಿಸದೇ ಇರೋದಕ್ಕೆ ಕಾರಣ ನೀವೇ ಅಂತ ಹೇಳ್ಬೋದು. ಸೊ ಈ ಎಲ್ಲ ಸಮಸ್ಯೆಗಳಿಂದ ಸಾಕಷ್ಟು ರೋಗಗಳು ಹೆಚ್ಚಾಗ್ತಾ ಹೋಗುತ್ತೆ. ಇದಕ್ಕೆ ಕಾರಣ ಅಂತ ಹೇಳಿದ್ರೆ ನೀವು ಸೇವಿಸ್ತಾ ಇರ್ತಕ್ಕಂಥ ಆಹಾರ ಪದ್ಧತಿ ಸರಿ ಇಲ್ಲ, ಆಹಾರದಲ್ಲಿ ಯಾವುದೂ ಕೂಡ ಮಲವಿಸರ್ಜನೆಗೆ ಸಹಾಯ ಮಾಡ್ತಾ ಇಲ್ಲ, ಜೊತೆಗೆ ಆಹಾರ ಸೇವಿಸಿದ ನಂತರ ದೇಹ ದಂಡನೆ ಇಲ್ಲ, ದೇಹಕ್ಕೆ ಸಾಕಷ್ಟು ನೀರನ್ನು ಕೊಡ್ತಾ ಇಲ್ಲ. ನೀರು ಯಾಕೆ ಮುಖ್ಯವಾಗತ್ತೆ? ಮೂತ್ರ ಮತ್ತು ಮಲವಿಸರ್ಜನೆ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ನೀರು ಎಷ್ಟು ಮುಖ್ಯ ಅನ್ನೋದನ್ನು ನೀವು ತಿಳಿಬೇಕಾಗತ್ತೆ. ಅದಕ್ಕೆ ಉದಾಹರಣೆ ಸಹಿತ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ಒಂದು ಮಿಕ್ಸಿ ಅಥವಾ ಗ್ರೈಂಡರ್ ಇದೆ ವೀಕ್ಷಕರೇ, ಅದನ್ನು ನೀವು ಪ್ರತಿದಿನ ಆಹಾರ ತಯಾರು ಮಾಡಲಿಕ್ಕೆ ರುಬ್ಬುವಂಥ ಯಂತ್ರವನ್ನಾಗಿ ಬಳಸ್ತಾ ಇದ್ದೀರಾ. ಅದನ್ನು ರುಬ್ಬುವಾಗ ನೀವು ಏನನ್ನು ಹೆಚ್ಚಾಗಿ ಬಳಸ್ತೀರಾ? ಯಾವುದೇ ಒಂದು ಆಹಾರ ಪದಾರ್ಥವನ್ನು ರುಬ್ಬಬೇಕಂತ ಹೇಳಿದ್ರೆ ಅದಕ್ಕೆ ನೀರನ್ನು ಸೇರಿಸ್ತೀರಾ. ಆ ನೀರನ್ನು ಒಮ್ಮೆಲೆ ನೀವು ಹಾಕೋಕ್ಕೂ ಆಗೋದಿಲ್ಲ, ಅಥವಾ ನೀರು ಹಾಕದೆ ಕೂಡ ಅದು ಸರಿಯಾಗಿ ನುಣ್ಣಗೆ ರುಬ್ಬಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನೀವೇನು ಮಾಡ್ತೀರಾ, ಹಂತ ಹಂತವಾಗಿ ಹದವನ್ನು ನೋಡ್ತಾ ನೀರನ್ನು ಸೇರಿಸ್ತಾ ಸೇರಿಸ್ತಾ ರುಬ್ಬುತ್ತಾ ಹೋದಾಗ ಒಂದು ಒಳ್ಳೆಯ ಒಂದು ಆಹಾರ ನಿಮಗೆ ಸಿದ್ಧತೆ ಆಗತ್ತೆ. ಸೊ ಇದೇ ರೀತಿ ನಿಮ್ಮ ಹೊಟ್ಟೆ ಭಾಗ ಒಂದು ಮಿಕ್ಸಿ ಅಥವಾ ಗ್ರೈಂಡರ್ಗೆ ನೀವು ಹೋಲಿಸ್ಕೊಳ್ಬೇಕಾಗತ್ತೆ. ನಿಮ್ಮ ಜೀರ್ಣವಾಗುವಂಥ ಆಹಾರ ಅಥವಾ ನೀವು ತಿಂದಂಥ ಆಹಾರಕ್ಕೆ ತಕ್ಕಷ್ಟು ನೀವು ನಿಮ್ಮ ದೇಹದ ದೇಹ ಅನ್ನೋ ಒಂದು ಮೋಟರ್ ಏನಿದೆ ಅದು ಓಡಬೇಕು, ದೇಹ ದಂಡಿಸ್ಬೇಕು, ಅದಕ್ಕೆ ತಕ್ಕಷ್ಟು ನೀರನ್ನು ಕೂಡ ಹಾಕಬೇಕು. ಇಲ್ಲಿ ಮೋಟರ್ ಕೆಲಸ ಮಾಡ್ತಾ ಇಲ್ಲ, ಜೊತೆಗೆ ನೀರು ಕೊಡ್ತಾ ಇಲ್ಲ, ಕೇವಲ ಆಹಾರವನ್ನು ಮಾತ್ರ ತುಂಬ್ತಾ ಇದ್ದೀರಾ. ಬೆಳಗ್ಗೆ ತಿಂದಿದ್ದೀನಿ, ಮಧ್ಯಾಹ್ನ ತಿಂದಿದ್ದೀನಿ, ಸಾಯಂಕಾಲ ತಿಂದಿದ್ದೀನಿ ಮತ್ತು ರಾತ್ರಿ ತಿಂತಾ ಇದ್ದೀನಿ. ಎಂಥ ಆಹಾರವನ್ನು? ಅಜೀರ್ಣ ಆಹಾರವನ್ನು. ಬೆಳಗ್ಗೆ ತಿಂದಿದ್ದು ಚಪಾತಿ, ಮಧ್ಯಾಹ್ನ ತಿಂದಿದ್ದು ಮುದ್ದೆ, ರಾತ್ರಿ ತಿಂದಿದ್ದು ಚಪಾತಿ, ಅಥವಾ ಬೇಕ್ರಿ ಆಹಾರಗಳು ಅಥವಾ ಹೊರಗಡೆ ಹೋಟೆಲ್ ಮಸಾಲೆಗಳು, ಮಾಂಸಾಹಾರಗಳು, ಬರೀ ವಿರುದ್ಧವಾದ ಆಹಾರವನ್ನೇ ನಿಮ್ಮ ದೇಹಕ್ಕೆ ಹಾಕದ, ಅದಕ್ಕೆ ದಂಡನೆ ಇಲ್ಲದೆ ನೀರಿಲ್ಲದೆ ದೇಹ ಜೀರ್ಣ ಮಾಡು ಅಂದರೆ ಹೆಂಗೆ ಸಾಧ್ಯ? ಇದರಿಂದ ಶುರುವಾದಂಥ ಸಮಸ್ಯೆ ನಿಮ್ಮ ನಾಲ್ಕು ಸಾವಿರ ಕಾಯಿಲೆಗಳನ್ನು ಹೆಚ್ಚಿಸುತ್ತೆ ಅಂತ ಹೇಳಿದ್ರೆ ಇವೆರಡನ್ನ ನಾವು ಯಾಕೆ ಸರಿ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ? ಖಂಡಿತವಾಗ್ಲೂ ನಾಳೆಯಿಂದ ನಿಮ್ಮ ಬದಲಾವಣೆ ಆಗಲಿ, ನಿಮ್ಮ ದೇಹಕ್ಕೆ ಯಾವ ಆಹಾರ ಅತಿ ಮುಖ್ಯ ಅನ್ನೋದನ್ನು ತಿಳಿದು ಅದನ್ನು ಜೀರ್ಣಿಸುವಂಥ ಪ್ರಯತ್ನ ನಿಮ್ಮದಾಗಲಿ. ನೀರಿನ ಅಭ್ಯಾಸವನ್ನು ಹೆಚ್ಚಳ ಮಾಡ್ಕೊಳ್ಳಿ, ಸ್ವಲ್ಪನಾದರೂ ಯೋಗಾಭ್ಯಾಸಕ್ಕೆ ಸಮಯಾವಕಾಶ ಕೊಡಿ, ನಿದ್ರೆ ಚೆನ್ನಾಗಿ ಮಾಡ್ತಾಯಿರಿ. ಇದೆಲ್ಲವನ್ನು ಮಾಡ್ತಾ ಹೋದರೆ ಈ ಮಲ ಮತ್ತು ಮೂತ್ರದ ಸಮಸ್ಯೆ ನಿಮಗೆ ಎದುರಾಗೋದಿಲ್ಲ. ಈಗ ಆಲ್ರೆಡಿ ಸಮಸ್ಯೆ ಬಂದಿದ್ದಾಗಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಚಿಕಿತ್ಸೆಯನ್ನು ಪಡೆದುಕೊಳ್ಬೋದು. ಜೀರ್ಣಾಂಗಕ್ಕೆ ಚಿಕಿತ್ಸೆ ಮತ್ತು ದೇಹ ಶುದ್ಧೀಕರಣಕ್ಕೆ ಚಿಕಿತ್ಸೆಯನ್ನು ಪಡೆದಿದೆ ಆದರೆ ಈ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಇನ್ನು ಇಂಥ ಚಿಕಿತ್ಸೆಗಳಿಗೋಸ್ಕರ ತಾವೇನಾದರೂ ಒಂದು ಜಾಗವನ್ನು ಗುರುತಿಸ್ಕೊಳ್ಬೇಕು, ನಮಗೆ ಎಲ್ಲಿ ತಗೊಳ್ಬೇಕು ಅನ್ನೋದು ಸರಿಯಾಗಿ ತಿಳುವಳಿಕೆ ಇಲ್ಲ ಅಂತ ನೀವು ಯೋಚಿಸೋದೇ ಆದರೆ ಯೋಗವನ ಬೆಟ್ಟದ ಚಿಕಿತ್ಸೆಗಳು ನಿಮಗೆ ಸಹಾಯಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. Yogavana Betta ಬೆಂಗಳೂರಿನ ಕನಕಪುರ ರಸ್ತೆ, Kunigal ನ ಕೆ. ಹುರಳಿ ಬೋರಸಂದ್ರ ಮತ್ತು ಚಿತ್ರದುರ್ಗದ ಸೀಬಾರ ಹಾಗೂ ಬಾಗಲಕೋಟೆ ನವನಗರದಲ್ಲಿ ಶಾಖೆಗಳಿದೆ. ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ನಿಮ್ಮ ಅಪಾಯಿಂಟ್ಮೆಂಟನ್ನು ಖಾತ್ರಿಪಡಿಸ್ಕೊಂಡು ಖಂಡಿತ ವೈದ್ಯರ ಸಮಾಲೋಚನೆಯನ್ನು ಪಡೆದುಕೊಳ್ಬೋದು. ನಮಸ್ಕಾರ.